ಸ್ನೇಹಿತರೆ, ಈಗ ನಾವು ಇಡೀ ಮಾನವ ಕುಲಕ್ಕೆ ಅನ್ವಯವಾಗುವಂತಹ ಪವಿತ್ರ ಗ್ರಂಥ ಭಗವದ್ಗೀತೆಯ ಸಾರಾಂಶವನ್ನ, ಸಂದೇಶವನ್ನ ಅತ್ಯಂತ ಕ್ಲಿಪ್ತವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಭಗವದ್ಗೀತೆ ಒಂದು ಪವಿತ್ರ ಹಿಂದೂ ಗ್ರಂಥ. ಹದಿನೆಂಟು ಅಧ್ಯಾಯಗಳು ಮತ್ತು ಸುಮಾರು ಏಳ್ನೂರು ಶ್ಲೋಕಗಳನ್ನು ಒಳಗೊಂಡಿದೆ. ಇದು ಮಹಾಭಾರತದ ಭಾಗವಾಗಿದೆ. ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶಗಳನ್ನು ಒಳಗೊಂಡಿದೆ. ಅರ್ಜುನ ಯುದ್ಧ ಭೂಮಿಯಲ್ಲಿ ಗೊಂದಲಕ್ಕೊಳಗಾದಾಗ ನಕಾಂಕ್ಷೆ ವಿಜಯಂ ಕೃಷ್ಣ ನ ಚ ರಾಜ್ಯಂ ಸುಖಾನಿ ಚ ಕಿಂ ನೋ ರಾಜ್ಯೇನ ಗೋವಿಂದ ಕಿಂ ಭೋಗೈರ್ ಜೀವತೇನ ವಾ ಎಂದು ಹೇಳಿ, ರಾಜ್ಯದಲ್ಲಾಗಲಿ ಸುಖದಲ್ಲಾಗಲಿ ನನಗೆ ಅಪೇಕ್ಷೆ ಇಲ್ಲ. ಇಷ್ಟು ಜನ ಬಂಧುಗಳ ಮೇಲೆ ಗುರುಗಳ ಮೇಲೆ ನಾನು ಹೋರಾಡಿ ಅವರನ್ನು ಕೊಂದು ಜಯಿಸಿ ಸಿಕ್ಕೋ ಆ ರಾಜ್ಯಾದಿ ಭೋಗಗಳಿಂದ ಏನು ತಾನೇ ಪ್ರಯೋಜನ ಎಂದು ಹೇಳಿದಾಗ ಕೃಷ್ಣನು ಅವನಿಗೆ ಮಾರ್ಗದರ್ಶನ ನೀಡುತ್ತಾನೆ ಮತ್ತು ಜೀವನದ ಸತ್ಯಗಳನ್ನು ವಿವರಿಸುತ್ತಾನೆ. ಇದು ನರ ನಾರಾಯಣರ ನಡುವಿನ ಸಂವಾದ. ಈ ಉಪದೇಶಗಳು ಜೀವನದ ಅರ್ಥ, ಕರ್ತವ್ಯ ಮತ್ತು ಆಧ್ಯಾತ್ಮಿಕ ಮಾರ್ಗಗಳ ಬಗ್ಗೆ ಅಮೂಲ್ಯವಾದಂತಹ ಒಳನೋಟಗಳನ್ನು ನೀಡುತ್ತದೆ. ಈ ಇಬ್ಬರ ಸಂಭಾಷಣೆಯು ಕೂಡ ಧರ್ಮ, ತತ್ವಶಾಸ್ತ್ರ, ಭಕ್ತಿ ಮತ್ತು ಕರ್ಮದ ವಿಷಯಗಳನ್ನು ಒಳಗೊಂಡಿದೆ. ಭಗವದ್ಗೀತೆಯಲ್ಲಿ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ ಮುಂತಾದ ವಿವಿಧ ಮಾರ್ಗಗಳ ಬಗ್ಗೆ ವಿವರಿಸಲಾಗಿದೆ. ಭಗವದ್ಗೀತೆ ಜೀವನ ಮತ್ತು ಮರಣದ ಬಗ್ಗೆ ಒಂದು ವಿವರಣೆಯನ್ನ ನೀಡುತ್ತದೆ. ಇದು ಆತ್ಮದ ಅಮರತ್ವ ಮತ್ತು ಜೀವನದ ಚಕ್ರದ ಬಗ್ಗೆ ವಿವರಣೆಯನ್ನ ನೀಡುತ್ತದೆ. ಭಗವದ್ಗೀತೆ ನಮ್ಮ ಜೀವನದ ಎಲ್ಲ ಆಯಾಮಗಳಿಗೂ ಕೂಡ ಹತ್ತಿರವಾದಂತಹ ಪುಣ್ಯಗ್ರಂಥ. ಜೀವನ ಸತ್ಯಗಳ ಸಾರಾಂಶ ಇದು. ನಮ್ಮಗಳಿಗೆ ವೇದವೂ ಹೌದು, ಉಪನಿಷತ್ತೂ ಹೌದು, ಸುಭಾಷಿತವೂ ಹೌದು. ಇದು ಜೀವನ ಮೌಲ್ಯಗಳ ಬಗ್ಗೆ ತಿಳಿ ಹೇಳುವ ಒಂದು ದೊಡ್ಡ ಗ್ರಂಥ ಭಂಡಾರವೂ ಕೂಡ ಹೌದು. ಇದು ಕೇವಲ ಒಂದು ಧರ್ಮ, ಒಂದು ಮತ, ಒಂದು ದೇಶ, ಒಂದು ಕಾಲಮಾನಕ್ಕೆ ಅನ್ವಯವಾಗುವಂತಹದ್ದಲ್ಲ. ಇದರಲ್ಲಿನ ಜ್ಞಾನ, ತಿಳುವಳಿಕೆ, ಸಂದೇಶ, ಸಂದೇಶಗಳು ಎಲ್ಲ ಕಾಲಕ್ಕೂ ಮತ್ತು ಇಡೀ ವಿಶ್ವಕ್ಕೂ, ಇಡೀ ಮಾನವ ಕುಲಕ್ಕೂ ಕೂಡ ಅನ್ವಯವಾಗುವಂತಹದ್ದು. ಸರ್ವಧರ್ಮಾನ್ ಪರಿತ್ಯಾಜ್ಯ ಮಮೇಕಂ ಶರಣಂ ವ್ರಜ ಅಂತ ಹೇಳ್ತಾನೆ. ಅಂದ್ರೆ ಎಲ್ಲ ಧರ್ಮಗಳನ್ನು ಕೂಡ ತ್ಯಜಿಸಿ ನನ್ನಲ್ಲಿ ಶರಣು ಹೊಂದು.
ಭಗವದ್ಗೀತೆಯ ಸುಮಾರು ಏಳ್ನೂರು ಶ್ಲೋಕಗಳ ಅರ್ಥವನ್ನು ಸರಿಯಾಗಿ ವಿವರಿಸಬೇಕಾದರೆ, ಅರ್ಥ ಮಾಡಿಕೊಳ್ಳಬೇಕಾದರೆ ಏಳು ಸಾವಿರ ಪುಟಗಳ ಪುಟಗಳ ವಿವರಣೆಯೂ ಕೂಡ ಸಾಲದು. ಭಗವದ್ಗೀತೆಯ ಸಾರಾಂಶ ಕ್ಲಿಪ್ತವಾಗಿ ಹೀಗಿದೆ. ಅಧರ್ಮದಿಂದ ಶತ್ರುವು ಕೆಲವೊಮ್ಮೆ ಗೆಲ್ಲಬಹುದು, ಯಾವಾಗಲೂ ಕೂಡ ಗೆಲ್ಲಲು ಸಾಧ್ಯವಿಲ್ಲ. ಆದರೆ ಅದೇ ಅಧರ್ಮ ಅವನನ್ನು ಸುಡಲು ಪ್ರಾರಂಭಿಸಿದಾಗ ಅವನನ್ನು ಯಾರಿಂದಲೂ ಕೂಡ ತಪ್ಪಿಸಲು ಸಾಧ್ಯವಿಲ್ಲ. ಜಗತ್ತಿನ ಎಲ್ಲ ಕೆಲಸವನ್ನು ಕೂಡ ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾ ವಿಶ್ವಾಸ ನಿಮ್ಮಲ್ಲಿರಲಿ. ಆದರೆ ಎಲ್ಲವೂ ಕೂಡ ನನ್ನಿಂದಲೇ ಆಗಿದ್ದು, ನಾನೇ ಇದರ ಸೃಷ್ಟಿಕರ್ತ, ನಾನೇ ಇದರ ನಿರ್ಮಾಪಕ, ನಾನೇ ಇದರ ಪಿತಾಮಹ, ನಾನೇ ಇದರ ಪಿತಾಮಹಿ ಎಂಬ ಅಹಂಕಾರ ಬೇಡ. ನಮ್ಮ ಬದುಕೇ ಒಂದು ಹೋರಾಟ. ಹೋರಾಟದಲ್ಲಿ ಏನು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಅದನ್ನು ತಪ್ಪಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಾವು ಮಾಡುವ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡಬೇಕು, ಸತ್ಯದ ದಾರಿಯಲ್ಲಿ ಹೋಗಬೇಕು. ನೀನು ನಡೆಯುವಾಗ, ಸತ್ಯದ ದಾರಿಯಲ್ಲಿ ನೀನು ನಡೆಯುವಾಗ ಕೆಳಕ್ಕೆ ಅಂದರೆ ಪಾತಾಳಕ್ಕೆ ಬಿದ್ದರೂ ಕೂಡ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ ಎಂದು ಹೇಳುತ್ತಾನೆ ಭಗವಂತ. ನಿಮ್ಮ ತಪ್ಪಿಲ್ಲದ ತಪ್ಪಿಲ್ಲದೆ ಯಾರೇ ನಿಮ್ಮನ್ನು ನಿಂದಿಸಿದರೂ ಕೂಡ ಕಾಲ ಅವನನ್ನು ತಪ್ಪದೇ ಶಿಕ್ಷಿಸುತ್ತದೆ, ನೀನು ಯೋಚಿಸಬೇಡ. ಜೀವನದಲ್ಲಿ ಅತಿಯಾಗಿ ಯಾರನ್ನೇ ಆಗಲಿ, ಯಾವ ವಸ್ತುವನ್ನೇ ಆಗಲಿ ಪ್ರೀತಿಸಬೇಡ. ಹಾಗೆಯೇ ಯಾರನ್ನೂ ಕೂಡ ಅತಿಯಾಗಿ ದ್ವೇಷಿಸಲೂ ಬೇಡ. ಶತ್ರುವು ಮಿತ್ರನೂ ಆಗಬಲ್ಲ, ಹಾಗೆಯೇ ಮಿತ್ರನೂ ಶತ್ರುವೂ ಕೂಡ ಆಗಬಲ್ಲ. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿಯಾದದ್ದು ಇನ್ನೊಂದಿಲ್ಲ. ಜೀವನದಲ್ಲಿ ಆಗುವುದೆಲ್ಲ ಕೂಡ ಒಳ್ಳೆಯದಕ್ಕೆ ಆಗುತ್ತದೆ. ಕರ್ಮಣ್ಯೇ ವಾಧಿಕಾರಸ್ಥೇ ಮಾ ಫಲೇಷು ಕದಾಚನ. ಅಂದರೆ ನಿನ್ನ ಕರ್ತವ್ಯವನ್ನು ನೀನು ಶ್ರದ್ಧೆಯಿಂದ ಮಾಡು, ಫಲದ ಅಪೇಕ್ಷೆ ಬೇಡ, ಆ ಫಲದ ಅಪೇಕ್ಷೆ ನನಗೆ ಬಿಡು ಎಂದು ಹೇಳುತ್ತಾನೆ. ಶರೀರಕ್ಕೆ ಸಾವುಂಟು, ಆದರೆ ಆತ್ಮ ಯಾವಾಗಲೂ ಕೂಡ ಅಮರ, ಅದಕ್ಕೆ ಸಾವಿಲ್ಲ ಎಂದು ಹೇಳುತ್ತಾನೆ. ಕಾಮ, ಕ್ರೋಧ, ದುರಾಸೆ ಮತ್ತು ಸಂಶಯಗಳನ್ನು ಮನಸ್ಸಿನಿಂದ ತೊಡೆದು ಹಾಕಿ ಎಂದು ಹೇಳುತ್ತಾನೆ ಭಗವಂತ. ಗೌರವ ನಿಮ್ಮದಾಗಬೇಕೆಂದರೆ, ನಿಮ್ಮನ್ನು ಬೇರೆಯವರು ಗೌರವಿಸಬೇಕಾದರೆ ನೀವು ಮೊದಲು ಬೇರೆಯವರನ್ನು ಗೌರವಿಸುವುದನ್ನು ಕಲಿಯಿರಿ. ಇತರರಲ್ಲಿ ತಪ್ಪನ್ನು ಹುಡುಕುವುದು ತಪ್ಪಲ್ಲ, ಆದರೆ ಅದು ನಿಮ್ಮಲ್ಲಿನ ತಪ್ಪನ್ನ ಹುಡುಕುವುದರಿಂದ ಮೊದಲು ಪ್ರಾರಂಭವಾಗಬೇಕು. ಕರ್ಮ ಯಾರನ್ನೂ ಬಿಡುವುದಿಲ್ಲ. ಕರ್ಮದ ಫಲ ಪ್ರತಿಯೊಬ್ಬನೂ ಕೂಡ ಅನುಭವಿಸಲೇಬೇಕು. ಆದ್ದರಿಂದ ಉತ್ತಮ ಫಲಕ್ಕಾಗಿ ಉತ್ತಮ ಕೆಲಸವನ್ನೇ ಮಾಡಿ.
ನೀವು ಬರಿಗೈಯಲ್ಲಿ ಬಂದಿದ್ದೀರಿ ಮತ್ತು ಬರಿಗೈಯಲ್ಲೇ ಹೋಗುತ್ತೀರಿ. ಅತಿಯಾದಂತಹ ಆಸೆ, ವ್ಯಾಮೋಹ ಬೇಡ. ಅದು ಯಶಸ್ಸಿರಲಿ ಅಥವಾ ವೈಫಲ್ಯವಿರಲಿ, ಎಲ್ಲ ಯೋಚನೆಯನ್ನು ಕೂಡ ಬಿಟ್ಟು ನಿಮ್ಮ ಕರ್ತವ್ಯವನ್ನ ಸಮಚಿತ್ತದಿಂದ ನಿರ್ವಹಿಸಿ ಎಂದು ಹೇಳುತ್ತಾನೆ ಭಗವಂತ ಕೃಷ್ಣ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯ ಪ್ರಯಚ್ಛತಿ. ಅಂದರೆ ನನಗೆ ಒಂದು ಎಲೆ ಇರಲಿ, ಹೂವಿರಲಿ, ಹಣ್ಣಿರಲಿ, ಒಂದಿಷ್ಟು ನೀರಿರಲಿ, ಪ್ರೀತಿಯಿಂದ ಭಕ್ತಿಯಿಂದ ಅರ್ಪಿಸಿದರೆ ನಾನು ಅದನ್ನೇ ಸ್ವೀಕರಿಸುತ್ತೇನೆ. ಇಲ್ಲದ ಆಡಂಬರ ಬೇಕಾಗಿಲ್ಲ, ಭಕ್ತಿ ಭಕ್ತಿಭಾವ ಮಾತ್ರ ಇರಬೇಕು. ಮನುಷ್ಯನು ಇಂದ್ರಿಯಗಳ ಆನಂದದಲ್ಲಿ ಸಿಕ್ಕಿಕೊಂಡಾಗ ಅವನಲ್ಲಿ ಅವುಗಳ ಬಗ್ಗೆ ಆಕರ್ಷಣೆ ಉಂಟಾಗುತ್ತದೆ. ಆಕರ್ಷಣೆಯಿಂದ ಆಸೆ, ಇದರಿಂದ ಅವುಗಳ ಸ್ವಾಧೀನದ ಬಯಕೆ ಹುಟ್ಟುತ್ತೆ ಮತ್ತು ಇದು ಮೋಹಕ್ಕೆ, ಕೋಪಕ್ಕೆ ಕಾರಣವಾಗುತ್ತದೆ. ಅತಿಯಾದಂತಹ ವ್ಯಾಮೋಹದಿಂದ ಮನಸ್ಸಿನಲ್ಲಿ ಗೊಂದಲ ಉಂಟಾಗುತ್ತದೆ, ನೆನಪಿನ ಶಕ್ತಿ ಕುಗ್ಗುತ್ತದೆ, ಕರ್ತವ್ಯವನ್ನು ನೀವು ಮರೆಯುತ್ತೀರಿ, ವಿವೇಚನೆ ಎನ್ನುವುದು ನಾಶವಾಗುತ್ತದೆ ಮತ್ತು ಮನುಷ್ಯನನ್ನ ಇದು ವಿನಾಶಕ್ಕೆ ಕೊಂಡೊಯ್ಯುತ್ತದೆ. ಮನಸ್ಸನ್ನು ಗೆದ್ದವನಿಗೆ ಮನಸ್ಸು ಅತ್ಯುತ್ತಮವಾದಂತಹ ಸ್ನೇಹಿತ. ಇಲ್ಲವಾದರೆ ಅದೇ ಮನಸ್ಸು ಮನುಷ್ಯನಿಗೆ ದೊಡ್ಡ ಶತ್ರುವಾಗಿ ಪರಿಣಮಿಸುತ್ತೆ. ಪ್ರತಿಯೊಂದು ಸೇವೆಯಲ್ಲೂ ಕೂಡ ನೀವು ಭಗವಂತನನ್ನು ಕಾಣಿ, ಭಗವಂತನಿದ್ದಾನೆ. ತನ್ನನ್ನು ತಾನು ಅರ್ಥಕೊಳ್ಳುವವರು ಯಾವಾಗಲೂ ಕೂಡ ತೃಪ್ತರಾಗಿರುತ್ತಾರೆ. ಇಲ್ಲವಾದರೆ ಜೀವನ ವ್ಯರ್ಥವಾಗುತ್ತದೆ. ನಿಮ್ಮ ಕೆಲಸವನ್ನು ಯಾವಾಗಲೂ ಕೂಡ ಇತರರ ಹಿತದೃಷ್ಟಿಯಿಂದ ಮಾಡಬೇಕು. ನಿಸ್ವಾರ್ಥ ಸೇವೆಯಿಂದ ನೀವು ಯಾವಾಗಲೂ ಕೂಡ ಫಲಪ್ರದರಾಗುತ್ತೀರಿ ಎಂದು ಹೇಳುತ್ತದೆ ಭಗವದ್ಗೀತೆ. ಹಿಂದಿನ ತಪ್ಪಿನಿಂದ ಮನುಷ್ಯ ಏನನ್ನೂ ಕಲಿಯಲಾದೆ ಕಲಿಯಲಾಗದೇ ಹೋದರೆ ಅದು ಆ ಮನುಷ್ಯನ ಅತೀ ದೊಡ್ಡ ತಪ್ಪು. ನಾನು ನನ್ನದು, ನೀನು ನಿಮ್ಮದು, ನಿನ್ನದು, ನನ್ನವರು, ನಮ್ಮವರು, ಬೇರೆಯವರು ಎನ್ನುವ ಭಾವನೆಗಳನ್ನು ತ್ಯಜಿಸಿ. ಆಗ ಎಲ್ಲರೂ ಕೂಡ ನಿಮ್ಮವರೇ ಆಗುತ್ತಾರೆ, ನೀವು ಎಲ್ಲವನ್ನೂ ಕೂಡ ಬಲ್ಲವರಾಗುತ್ತೀರಿ ಎಂದು ತಿಳಿಸುತ್ತದೆ ನಮಗೆ ಭಗವದ್ಗೀತೆ. ಕೆಲಸ ಯಾವುದೇ ಇರಲಿ, ಅದರಲ್ಲಿ ಸಫಲತೆ ಪಡೆಯಲು ಕಠಿಣ ಪರಿಶ್ರಮ, ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪ ಈ ಎಲ್ಲವೂ ಕೂಡ ಅತಿ ಅಗತ್ಯ. ಏನಾಗಿದೆಯೋ ಅದು ಒಳ್ಳೆಯದಕ್ಕೆ ಆಗಿದೆ, ಏನಾಗುತ್ತಿದೆಯೋ ಅದು ಕೂಡ ಒಳ್ಳೆಯದಕ್ಕೆ ಆಗುತ್ತಿದೆ, ಮುಂದೆ ಏನಾಗಲಿದೆಯೋ ಅದು ಕೂಡ ಒಳ್ಳೆಯದಕ್ಕೆ ಆಗಲಿದೆ. ಯೋಚಿಸಬೇಡ, ಇದು ಕಾಲದ ನಿಯಮ ಎಂದು ತಿಳಿಸುತ್ತದೆ ನಮಗೆ ಭಗವದ್ಗೀತೆ. ದಾನವನ್ನ ಕರ್ತವ್ಯ ಎಂದು ತಿಳಿದು ಯಾವುದೇ ಸಂಕೋಚ ಭೇದಭಾವವಿಲ್ಲದೆ ಅಗತ್ಯವಿದ್ದವರಿಗೆ ನೀಡಬೇಕು. ಯಾರು ಸುಖ ಮತ್ತು ದುಃಖ ಎರಡರಲ್ಲೂ ಕೂಡ ವಿಚಲಿತನಾಗುವುದಿಲ್ಲವೋ ನಾಗುವುದಿಲ್ಲವೋ ಹಾಗೂ ಎರಡರಲ್ಲೂ ಕೂಡ ಸಮಭಾವನಾಗಿರುತ್ತಾರೋ ಅಂತಹ ವ್ಯಕ್ತಿ ವ್ಯಕ್ತಿಗಳಿಗೆ ವ್ಯಕ್ತಿಗಳು ಮುಕ್ತಿಗೆ ಅರ್ಹರಾಗುತ್ತಾರೆ ಎಂದು ತಿಳಿಸುತ್ತದೆ ನಮ್ಮ ಭಗವದ್ಗೀತೆ. ಹೇಗೆ ಕತ್ತಲೆಯಲ್ಲಿ ಪ್ರಕಾಶಮಾನವಾಗಿ ಜ್ಯೋತಿಯು ಬೆಳಗುತ್ತದೆಯೋ ಹಾಗೆಯೇ ಸತ್ಯವೂ ಕೂಡ ಅಂಧಕಾರದಲ್ಲಿ ಬೆಳಗ್ಗೆ ಬೆಳಗುತ್ತದೆ. ಆದ್ದರಿಂದ ಯಾವಾಗಲೂ ಕೂಡ ನಾವು ಸತ್ಯ ಮಾರ್ಗದಲ್ಲೇ ನಡೆಯಬೇಕು. ಜನ್ಮ ಪಡೆದವರಿಗೆ ಮೃತ್ಯು ಹೇಗೆ ನಿಶ್ಚಿತವೋ ಹಾಗೆ ಮೃತ ಹೊಂದಿದವನು ಜನ್ಮ ಪಡೆಯುವುದು ಕೂಡ ನಿಶ್ಚಿತ. ಪುನರಪಿ ಜನನಂ ಪುನರಪಿ ಮರಣಂ, ಅದಕ್ಕಾಗಿ ಶೋಕಿಸಬೇಡ. ಬೇರೆಯವರ ನಿಂದನೆಗೆ ಹೆದರಿ ನೀನು ಎಂದಿಗೂ ಕೂಡ ನಿನ್ನ ಗುರಿಯನ್ನು ಬಿಡಬೇಡ. ಏಕೆಂದರೆ ನೀವು ಗುರಿ ಮುಟ್ಟಿದ ನಂತರ ನಿಂದಿಸುವವರ ಅಭಿಪ್ರಾಯವೂ ಕೂಡ ಬದಲಾಗುತ್ತದೆ, ಅವರು ಕೂಡ ನಿನ್ನ ಸ್ನೇಹಿತರಾಗುತ್ತಾರೆ. ಭೂಮಿಯ ಮೇಲೆ ಹೇಗೆ ಋತುವಿನ ಬದಲಾವಣೆಯಾಗುತ್ತದೆಯೋ ಹಾಗೆಯೇ ಮನುಷ್ಯರ ಜೀವನದಲ್ಲೂ ಕೂಡ ಸುಖ ದುಃಖಗಳು ಬಂದು ಹೋಗುತ್ತಿರುತ್ತವೆ. ಯಾರ ಭಕ್ತಿಯಲ್ಲಿ ಶ್ರದ್ಧೆ ಇರುವುದಿಲ್ಲವೋ ಅವರು ನನ್ನನ್ನ ಪಡೆಯಲಾರರು. ಅಂತಹವರು ಜನ್ಮ ಮತ್ತು ಮೃತ್ಯುವಿನ ಈ ಚಕ್ರದಲ್ಲಿ ಸುತ್ತುತ್ತಲೇ ಇರುತ್ತಾರೆ. ಒಳ್ಳೆಯ ಕೆಲಸ ಮಾಡಿದವರಿಗೆ ಎಂದೂ ಕೂಡ ನಿರಾಸೆಯಾಗದಂತೆ ದೇವರು ನೋಡಿಕೊಳ್ಳುತ್ತಾರೆ. ಹಾಗೆ ಯಾವುದೇ ಅಪೇಕ್ಷೆ ಇಲ್ಲದೆ ಶುದ್ಧ ಮನಸ್ಸಿನಿಂದ ಒಳ್ಳೆಯ ಕೆಲಸ ಮಾಡಿದವರಿಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ಅತಿಯಾಗಿ ಆಸೆ ಅಪೇಕ್ಷೆ ಪಡಬಾರದು, ಬಂದಿದ್ದನ್ನು ಸ್ವೀಕರಿಸಬೇಕು. ಅತಿಯಾದ ಆಸೆ ಅತಿಯಾದ ದುಃಖವನ್ನು ತರುತ್ತದೆಯೇ ಹೊರತು ಸಂತೋಷವನ್ನಲ್ಲ. ನಿಮ್ಮನ್ನು ಜೀವನಕ್ಕೆ ಅರ್ಹರನ್ನಾಗಿ ಮಾಡಿಕೊಳ್ಳುವುದಕ್ಕೆ ಯಶಸ್ಸು ಮತ್ತು ಸಂತೋಷ ಇವೆರಡೇ ಮಾರ್ಗಗಳು. ನೀವು ಶ್ರೇಷ್ಠರಾಗಲು ಬಯಸಿದರೆ ಯಾವತ್ತೂ ಕೂಡ ಉತ್ತಮವಾದಂತಹ ಮತ್ತು ಧನಾತ್ಮಕವಾದಂತಹ ಯೋಚನೆಯನ್ನ ಮಾಡಿ. ಕರ್ಮಣ್ಯೇವಾಧಿಕಾರಸ್ಥೇ ಮಾ ಫಲೇಷು ಕದಾಚನ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕಷ್ಟಪಟ್ಟು ದುಡಿಯುವವನು ಮಾತ್ರ ತನ್ನ ಜೀವನದಲ್ಲಿ ಯಶಸ್ವಿಯಾಗುತ್ತಾನೆ ಎಂದು ತಿಳಿಸುತ್ತದೆ ಭಗವದ್ಗೀತೆ ನಮಗೆ. ಇದು ಭಗವದ್ಗೀತೆಯ ಸಂದೇಶದ ಒಂದು ಸಣ್ಣ, ಅತಿ ಸಣ್ಣ ಭಾಗವಷ್ಟೇ. ಗೀತಾಶಾಸ್ತ್ರಮಿದಂ ಪುಣ್ಯಂ ಯಃ ಪಠೇತ್ ತ್ರಯತಃ ಪುನಃ. ಪ್ರತಿಯೊಬ್ಬರೂ ಕೂಡ ಭಗವದ್ಗೀತೆಯನ್ನ ಓದಿ ಪಠಿಸಿ ಪುಣ್ಯವನ್ನು ಸಂಪಾದಿಸಿಕೊಳ್ಳಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ, ದುಃಖ ದೂರವಾಗಲಿ, ಆರೋಗ್ಯ ಭಾಗ್ಯ ಸಿಗಲಿ. ಸರ್ವೇ ಸಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರಗಳು.